ಸ್ನೇಹಿತರೆ, ಇಂದು ನಾನು SSLCಯಲ್ಲಿರ್ತಕ್ಕಂಥ ನಿಮ್ಮ ತೃತೀಯ ಭಾಷೆ ಹಿಂದಿಯಲ್ಲಿ ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಗಳು ನಡೀತಾ ಇದ್ದಾವೆ. ಸೊ ಅದು ಹಿಂದಿ ವಿಷಯದ ಪರೀಕ್ಷೆ ಬಂದ್ಬಿಟ್ಟು ನಿಮ್ಮ ಪರೀಕ್ಷೆ ನಡೆಯುತ್ತೆ ಗುರುವಾರ 26/9/2024. ಸೊ ನೆನಪಿಟ್ಕೊಡ್ರಿ, 26/9ಗೆ ನಿಮಗೆ ಹಿಂದಿ ಪರೀಕ್ಷೆ ನಡೀತಾ ಇದೆ. ಸೊ ಬೋರ್ಡಿಂದ ಪ್ರಶ್ನೆ ಪತ್ರಿಕೆಗಳು ಬರ್ತವೆ. ಅದಕ್ಕೆ ಅನುಗುಣವಾಗಿರ್ತಕ್ಕಂಥ ನಾನಿಲ್ಲಿ ಒಂದು ನಿಮಗೆ ಕ್ವಶನ್ ಪೇಪರನ್ನು ಜೊತೆಗೆ ಕೀ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಅಂತ ಹೇಳ್ತಾ, ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯಗಳ ಕ್ವಶನ್ ಪೇಪರ್ ಕೀ ಆನ್ಸರ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಹೋಗ್ತೀನಿ, ಅವುಗಳನ್ನು ತಪ್ಪದೆ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. 10ವಿ ಕಕ್ಷಾ ಅರ್ಧವಾರ್ಷಿಕ ಪರೀಕ್ಷಾ 2024, ಇದು ತೃತೀಯ ಭಾಷೆ ಹಿಂದಿ 61H ಅಂತಕ್ಕಂಥದ್ದು ಕೋಡು. ಸೊ ಟೋಟಲಿ 3 ಗಂಟೆ ಸಮಯ, ಅಂಕಗಳು 80. ಮುಖ್ಯ ಪ್ರಶ್ನೆ 1, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित लिखिए ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಮೊದಲ ಪ್ರಶ್ನೆ, ಇನ್ಮೆ ಸೆ ಪುಲ್ಲಿಂಗ ಶಬ್ದ ಹೇ ಅಂತ ಕೇಳಿದರೆ ಆಪ್ಷನ್ ಎ ಲೇಖಿಕಾ, ಮಾ, ಲಡ್ಕಿ, ಕವಿ ಅಂತ ಇದೆ. ಸೊ ಡಿ ಕವಿ ಅನ್ನೋದು ಸರಿ ಆಗ್ತದೆ. ಪ್ರಶ್ನೆ 2, ಇನ್ ಶಬ್ದೋ ಮೇ ಏಕವಚನ ರೂಪ ಹೇ ಅಂತ ಕೇಳಿದರೆ ಎ ಕಹಾನಿಯ, ಬಿ ಆಂಕ್ ಇದೆ, ಸಿ ದಂಡೆ ಇದೆ, ಡಿ ವಾತೆ ಇದೆ. ಇದರಲ್ಲಿ ಆಪ್ಷನ್ ಬಿ ಆಂಕ್ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಏಕವಚನ ರೂಪ ಆಗ್ತದ. ಪ್ರಶ್ನೆ 3, ಅಚ್ಚಾ ಶಬ್ದಕ ವಿಲೋಮಾರ್ಥಕ್ ಹೇ ಅಂತ ಕೇಳಿದರೆ ಎ ಅಚ್ಛಾಯಿ, ಬಿ ಬುರಾ, ಸಿ ಬುರಾಯಿ, ಡಿ ಗುನ್. ಸೊ ಅಚ್ಚದೇನಾಗ್ತದಪ್ಪ ಅಂದ್ರೆ ಬಿ ಬುರಾ is the right answer. ಪ್ರಶ್ನೆ 4, ಇನ್ಮೆ ಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ ಅಂತ ಕೇಳಿದರೆ ಎ ಕರ್ನಾ, ಬಿ ಲಿಖನಾ, ಸಿ ಚಲಾನಾ, ಡಿ ಪಡನಾ. ಆಪ್ಷನ್ ಸಿ ಚಲಾನಾ is the right answer. ಪ್ರಶ್ನೆ 5, ಮಹಾದೇವಿ ವರ್ಮಾ ಜಿ ಕೋ ಆಧುನಿಕ್ ಮೀರಾ ಕಹಾ ಜಾತಾ ಹೇ, ಇಸ್ ವಾಕ್ಯ ಮೇ ವಿರಾಮ ಚಿಹ್ನೆ ಹೇ ಅಂತ ಕೇಳಿದರೆ ಸೊ ಇಲ್ಲಿ ಒಂದು ವಿರಾಮ ಚಿಹ್ನೆ ಇದೆ. ಸೊ ಇದು ಆಪ್ಷನ್ ಡಿ ಪೂರ್ಣ ವಿರಾಮ ಅಂತ ಆಗ್ತದೆ. ನೆಕ್ಸ್ಟ್ ಹೋಗೋಣ 6ನೇ ಪ್ರಶ್ನೆ, ರಮೇಶ ಶಬ್ದ ಮೇ ಸಂಧಿ ಹೇ ಅಂತ ಕೇಳಿದರೆ ಸೊ ಮ್ಯಾಲ್ ಎ ಮಾತ್ರ ಐತಿ. ಸೊ ಇದೇನಾಗ್ತದ, ಗುಣಸಂಧಿ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಪ್ರಶ್ನೆ 7, ಪೌಫಟನಾ ಇಸ್ ಮುಹಾವರೆ ಕಾ ಅರ್ಥ ಹೇ ಅಂತ ಕೇಳಿದರೆ ಅದು ಆಪ್ಷನ್ ಸಿ ಪ್ರಭಾತ್ ಹೋನಾ ಅಂತಕ್ಕಂಥದ್ದು ಆಗ್ತದೆ. ಪ್ರಶ್ನೆ 8, ಪೇಡ್ ಡ್ಯಾಶ್ ಫಲ್ ಗಿರಾ ಅಂತ ಇದೆ, ಪೇಡ್ ಸೆ ಫಲ್ ಗಿರಾ ಆಗ್ತದ. ಸೊ ಬಿ ಸೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಎರಡರಲ್ಲಿ ಅನುರೂಪತದ 4 ಪ್ರಶ್ನೆಗಳಿರ್ತಾವ, 2 ಗದ್ಯದ್ದು 2 ಪದ್ಯದ್ದು. ಸೊ ನೀವೇನು ಮಾಡ್ಬೋದು, ಆರಾಮಾಗಿ ಈಸಿಯಾಗಿ 4 ಮಾರ್ಕ್ಸ್ ತಗೋಬೋದು.
9ನೇ ಪ್ರಶ್ನೆ, ಮೇರಾ ಬಚ್ಪನ್ ಆತ್ಮಕಥಾ ಕಾಶ್ಮೀರಿ ಸೇಬ್ ಡ್ಯಾಶ್ ಕೇಳಿದರೆ. ಸೊ ಕಾಶ್ಮೀರಿ ಸೇಬ್ ಅಂತಕ್ಕಂಥದ್ದು ಅದು ಕಹಾನಿ ಆಗ್ತದೆ. ಸೊ ನೈನ್ತ್ ಆನ್ಸರ್ ಕಹಾನಿ is the right one. ಪ್ರಶ್ನೆ 10, ಜೈನುಲಾಬ್ದೀನ್ ಆಶಿಯಮ್ಮ ಜಲಾಲುದ್ದೀನ್ ಡ್ಯಾಶ್ ಅಂತ ಕೇಳಿದರೆ. ಸೊ ಜಲಾಲುದ್ದೀನ್ದು ಜೊಹ್ರಾ ಅಂತಕ್ಕಂಥದ್ದು ಉತ್ತರ ಬರಬೇಕು. ಪ್ರಶ್ನೆ 11, ದಯಾ ಧರ್ಮಕ ಮೂಲ ಹೇ ಕೇಳಿದರೆ ಪಾಪ ಡ್ಯಾಶ್ ಅಂತ ಇದೆ. ಸೊ ಪಾಪ ಅಭಿಮಾನ್ ಕಾ ಮೂಲ ಅಂತಕ್ಕಂಥದ್ದು ಬರಬೇಕು. ಇನ್ನು ಫೇಸ್ಬುಕ್ ವರದಾನ್ ಹೇ ಅಂತ ಕೇಳಿದರೆ ಹೈಕಿಂಗ್ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಅದು ಅಭಿಶಾಪ ಅಂತಕ್ಕಂಥದ್ದು ಉತ್ತರ ಅಲ್ಲಿ ಇರಬೇಕು. ಇನ್ನು ಒಂದು ವಾಕ್ಯದ 4 ಪ್ರಶ್ನೆಗಳು ಇರ್ತವೆ. ಇಲ್ಲಿನೂ ಕೂಡ 2 ಗದ್ಯದ್ದು 2 ಪದ್ಯದ್ದು ಇರ್ತವೆ. 4 ಪ್ರಶ್ನೆಗಳು 4 ಉತ್ತರ. ಪ್ರಶ್ನೆ 13, ಕವಿ ಭಗವತಿ ಚರಣ್ ವರ್ಮಾ ಭಾರತ್ ಮಾತಾ ಸೆ ಕ್ಯಾ ನಿವೇದನ್ ಕರ್ ರಹೆ ಹೇ ಅಂತ ಇದೆ. ಸೊ ಆನ್ಸರ್ ಇತ್ತು, ಕವಿ ಭಗವತಿ ಚರಣ್ ವರ್ಮಾ ಭಾರತ್ ಮಾತಾ ಸೆ ಜಗ ಕಾ ರೂಪ ಬದಲ್ನೆ ಕೆ ಲಿಯೆ ನಿವೇದನ್ ಕರ್ ರಹೆ ಹೇ ಅನ್ನೋದು ಉತ್ತರ. ಪ್ರಶ್ನೆ 14, ಪ್ರೇಮ್ಚಂದ್ ಜಿ ಕೋ ಕ್ಯಾ ನಜರ್ ಆಯಾ ಅಂತ ಕೇಳಿದರೆ. ಆನ್ಸರ್ ಇತ್ತು, ಪ್ರೇಮ್ಚಂದ್ ಜಿ ಕೋ ರಂಗದಾರ್ ಗುಲಾಬಿ ಸೇಬ್ ಸಜೆ ಹುಯೆ ನಜರ್ ಆಯಾ ಅನ್ನೋದು ಉತ್ತರ. ಪ್ರಶ್ನೆ 15, ಕಿಸ್ಕೆ ಹುಕ್ಮ ಪರ್ ಪವನ ಕಾ ತಾಪ ಚಡತಾ ಔರ್ ಉತರ್ತಾ ಹೇ ಅಂತ ಕೇಳಿದರೆ. ಸೊ 15ನೆಯ ಉತ್ತರ ಮಾನವ್ ಕೆ ಹುಕ್ಮ ಪರ್ ಪವನ ಕಾ ತಾಪ ಚಡತಾ ಔರ್ ಉತರ್ತಾ ಹೇ ಅನ್ನೋದು ಉತ್ತರ ಇತ್ತು. ಇನ್ನು 16ನೇ ಪ್ರಶ್ನೆ, ಇಂಟರ್ನೆಟ್ ಕಾ ಅರ್ಥ ಕ್ಯಾ ಹೇ ಅಂತ ಕೇಳಿದರೆ. ಸೊ ಇಂಟರ್ನೆಟ್ ಅಂತಕ್ಕಂಥದ್ದು ಅನ್ಗಿನತ್ ಕಂಪ್ಯೂಟರ್ के ಕೈ ಅಂತರ್ಜಾಲೋं का एक दूसरे से संबंध स्थापित करने का जाल ಇಂಟರ್ನೆಟ್ ಅಥವಾ ಅಂತರ್ಜಾಲ ಅಂತ ಬರಿಬೇಕು. ಇಷ್ಟು ಒಂದಂಕದ ಪ್ರಶ್ನೆ ಆಯಿತು. ಇನ್ನು ಫೋರ್ತ್ ಮೇನ್ದಲ್ಲಿರ್ತಕ್ಕಂಥದ್ದು 8 ಪ್ರಶ್ನೆಗಳನ್ನು 2-3 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕಾಗ್ತದೆ. ಸೊ ಒಟ್ಟು 16 ಅಂಕಗಳನ್ನು ಈಸಿಯಾಗಿ ಗಳಿಸಬಹುದು. 17ನೇ ಪ್ರಶ್ನೆ, ಮಾತೃಭೂಮಿ ಕಾ ಸ್ವರೂಪ ಕೈಸೆ ಸುಶೋಭಿತ ಹೇ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಬರಿಬಹುದು, ಭಾರತ್ ಮಾತಾ ಕೆ ಖೇತ್ ಹರೆ ಭರೆ और सुहाने हैं, भारत के वन उपवन फल फूलों से भरे हुए हैं, भारत भूमि के अंदर खनिजों का व्यापक धन भरा हुआ है, भारत माता सुख संपत्ति धनधाम को ಮುಕ್ತ ಹಸ್ತ ಸೆ ಬಾಂಟ್ ರಹಿ ಹೇ. ಇವೆಲ್ಲ ಕ್ವಶನ್ ಎದುರು ಇದ್ದವಪ್ಪ ಅಂದ್ರೆ ಪ್ರಾಕೃತಿಕ ಸೌಂದರ್ಯ ಬಗ್ಗೆ ಇದೆ. ಸೊ ಪ್ರಾಕೃತಿಕ ಸೌಂದರ್ಯ ಇದ್ದಾಗ ಈ ಪ್ರಶ್ನೆ ಬರೀರಿ. ಬಟ್ ಸ್ವರೂಪ ಇದ್ದಾಗ ಏನ್ ಬರಿಬೇಕಪ್ಪ ಅಂತಂದ್ರೆ ಏಕ ಹಾತ್ ಮೇ ನ್ಯಾಯ ಪತಾಕ, ದೂಸರೆ ಹಾತ್ ಮೇ ಜ್ಞಾನದೀಪ ಹೇ. ಸೆಕೆಂಡ್ ಪಾಯಿಂಟು ಮಾತೃಭೂಮಿ ಅಮರೋं की ಜನನಿ ಹೇ. ಥರ್ಡ್ ಪಾಯಿಂಟ್ ಮಾತೃಭೂಮಿ ಕೆ ಹೃದಯ ಮೇ ಗಾಂಧಿ ಬುದ್ಧ ಅವರ ರಾಮ್ ಶಾಯಿತು ಹುಯೆ ಹೇ ಅಂತ ಬರೀರಿ. 18ನೇ ಪ್ರಶ್ನೆ, ಕಾಶ್ಮೀರಿ ಸೇಬ್ ಪಾಠ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೇ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ ಆಗಿರ್ತಕ್ಕಂಥ ಆನ್ಸರ್, ಅಗರ್ ಖರೀದಾರಿ ಕರ್ತೆ ಸಮಯ ಸಾವಧಾನಿ ನಹಿ ಬರ್ತೆ ತೋ ಧೋಖಾ ಖಾನೆ ಕಿ ಸಂಭಾವನಾ ಹೋತಿ ಹೇ ಅಂತಕ್ಕಂಥ ಆಶಯ ಗುಣ ನಮ್ಗೇನಾಗ್ತದಪ್ಪ ಅಂದ್ರೆ ಸಂದೇಶ ಕಾಶ್ಮೀರಿ ಸೇಬ್ ಪಾಠದಿಂದ ಸಿಗ್ತದ. ಮುಂದಿನ ಪ್ರಶ್ನೆ 19, ಮಹಾದೇವಿ ವರ್ಮಾಜಿ ಕಾ ಧ್ಯಾನ್ ಆಕರ್ಷಿತ್ ಕರ್ನೆ ಕೆ ಲಿಯೆ ಗಿಲ್ಲು ಕ್ಯಾ ಕ್ಯಾ ಕರ್ತಾ ಥಾ ಅಂತ ಕೇಳಿದ್ದಾರೆ. ಆನ್ಸರ್ ಇದೆ, लेखिका का ध्यान आकर्षित करने के लिए गिल्लू उनके पैर तक आकर सर से पर्दे पर चढ़ जाता था और फिर उसी तेजी से उतरता था ಅನ್ನೋದು ಉತ್ತರ. ಪ್ರಶ್ನೆ 20, ಪ್ರಕೃತಿ ಪರ ಸರ್ವತ್ರ ಹೇ ವಿಜಯಿ ಪುರುಷ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಸಮझाइए ಅಂತ ಕೇಳಿದ್ದಾರೆ. ಸೊ ಏನು ಉತ್ತರ ಬರಿಬಹುದಪ್ಪ ಅಂತಂದ್ರೆ, आधुनिक मानव ने प्रकृति के हर एक तत्व को अपने नियंत्रण में कर लिया है। उसने जल, विद्युत, भाप, वायु पर अपना नियंत्रण बना लिया है। वह नदी, समुद्र, सागर को एक समान लांघ सकता है। उसका यान आकाश में जा रहा है। वह परमाणु प्रयोग भी कर रहा है। उसकी बौद्धिक क्षमता असीमित है। आज मानव ने प्रकृति के हर तत्व को विकृति कर दिया है ಅನ್ನೋದು ಉತ್ತರ ಅಲ್ಲಿ ಬರಿಬೇಕು. 21ನೇ ಪ್ರಶ್ನೆಗೆ ಹೋಗೋಣ. ಲೇಖಕ को भेजे गए निमंत्रण पत्र में क्या लिखा गया था ಅಂತ ಪ್ರಶ್ನೆ ಇದೆ. ಅಲ್ಲಿ ಏನು ಬರ್ದಿರಪ್ಪ ಅಂತಂದ್ರೆ ಪತ್ರದಲ್ಲಿ, हम लोग इस शहर में एक ईमानदार सम्मेलन कर रहे हैं। आप देश के प्रसिद्ध ईमानदार हैं। हमारी प्रार्थना है कि आप इस सम्मेलन का उद्घाटन करें। हम आपको आने जाने पहले दर्जे का किराया देंगे तथा आवास, भोजन आदि का उत्तम व्यवस्था करेंगे ಅನ್ನೋದು ಉತ್ತರ ಅಲ್ಲಿ ಬರಿಬೇಕು. ಪ್ರಶ್ನೆ 22, ವ್ಯಾಪಾರ और ಬ್ಯಾಂಕಿಂಗ್ में ಇಂಟರ್ನೆಟ್ ಸೆ ಕ್ಯಾ ಮದದ್ ಮಿಲ್ತಿ ಹೇ ಅಂತ ಕೇಳಿದ್ದಾರೆ. ಇಲ್ಲಿ इंटरनेट द्वारा हम घर बैठे बैठे खरीदारी कर सकते हैं, कोई भी बिल भर सकते हैं, दुकान जाने और लाइन में घंटों खड़े रहने का समय बच सकता है। इंटरनेट बैंकिंग द्वारा दुनिया की किसी भी जगह पर चाहे जितनी भी रकम भेजी जा सकती है ಅನ್ನೋದು ಇತ್ತು. ಇನ್ನು 23, ಕಲಾಂ ಜಿ ಕೋ ಜೈನುಲಾಬ್ದೀನ್ ನೆ ನೈ ದುನಿಯಾ ಕಾ ಬೋಧ್ ಕೈಸೆ ಕರಾಯ ಅಂತ ಕೇಳಿದ್ದಾರೆ. ಇಲ್ಲಿ ಏನು ಬರಿಬೇಕಪ್ಪ ಅಂತಂದರೆ, ಇಲ್ಲಿ ಸಮಕಾಲೀನ ಸಾಹಿತ್ಯ ಬರ್ತದ, ಚಿಕಿತ್ಸಾ ವಿಜ್ಞಾನ ಬರ್ತದ, ಆಮೇಲೆ ವೈಜ್ಞಾನಿಕ ಖೋಜ್ ಬರ್ತದ. ಈ ಮೂರು ಅಂಶಗಳ ಬಗ್ಗೆ ಏನಾಗ್ತದಪ್ಪ ಅಂತಂದ್ರೆ ಈ ಜೈನುಲಾಬ್ದೀನ್ ಕಲಾಂಗೆ ತಿಳಿಸಿಕೊಡ್ತಾನೆ. ಅದರಿಂದ ಆತನಿಗೆ ಹೊಸ ಜಗತ್ತಿನ ಪರಿಚಯದ ಅರಿವಾಗ್ತಕ್ಕದ್ದೆ ಅಂತಕ್ಕಂಥ ಪಾಯಿಂಟ್ಸನ್ನು ಅಲ್ಲಿ ಬರೀರಿ. ಇನ್ನು ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂದ್ರೆ 24ರಲ್ಲಿ ಶನಿ ಏಕ್ ಸುಂದರ ಗ್ರಹ ಹೇ ಕೈಸೆ ಅಂತ ಕೇಳಿದ್ದಾರೆ. ಸೊ ನೋಡಿ ಏನು ಬರಿಬೇಕು? शनि को यदि दूरबीन से देखा जाए तो इस ग्रह के चारों ओर वलय दिखाई देते हैं। प्रकृति ने शनि ग्रह के गले में खूबसूरत हार डाल दिए हैं। शनि के इन वलयों या कंकनों के कारण सौर मंडल का सबसे सुंदर ग्रह माना जाता है ಅಂತ ಬರೀರಿ. ಆಯ್ಕೆ ಪ್ರಶ್ನೆ ಇದೆ, ಶನಿ ಏಕ್ ठंडा ಗ್ರಹ ಹೇ ಕೈಸೆ? ಇಲ್ಲಿ ಬರಿಬಹುದು ಏನು, शनि ग्रह सूर्य से पृथ्वी की अपेक्षा करीब 10 गुना अधिक दूर है, इसलिए बहुत कम सूर्य ताप उस ग्रह तक पहुंचता है। शनि का मात्र सवा हिस्सा ಅಂತಕ್ಕಂಥದ್ದು ಬರಿಬೇಕು. शनि के वायुमंडल का तापमान शून्य के नीचे 150 डिग्री ಸೆಂಟಿಗ್ರೇಡ್ के आसपास रहता है ಅಂತಕ್ಕಂಥ ಬರೆದ್ರೆ ಸೊ ಇಲ್ಲಿಗೆ 2 ಮಾರ್ಕ್ಸ್ ಕ್ವಶನ್ಸ್ಗಳು ಮುಗೀತು. ಸೊ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಆಗಿತ್ತು.
ಇನ್ನು ಪ್ರಶ್ನೆ 25ಕ್ಕೆ ಹೋಗೋಣ. ಇವೆಲ್ಲ ಮೂರಂಕದ 9 ಪ್ರಶ್ನೆಗಳಿರ್ತವೆ, 27 ಮಾರ್ಕ್ಸ್ ಇದಾವ. ಭಾರತ್ ಮಾಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೆ ಅಂತ ಇದೆ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್. भारत माता के खेत हरे भरे और सुहाने हैं। भारत के वन उपवन फल फूलों से भरे हुए हैं। भारत भूमि के अंदर खनिजों का व्यापक धन भरा हुआ है। भारत माता सुख संपत्ति धन धाम को मुक्त हस्त से बांट रही है ಅಂತ ಬರೀರಿ. 26ನೇ ಪ್ರಶ್ನೆ, ಗಾಜರ್ ಕೆ ಬಾರೆ ಮೇ ಪ್ರೇಮ್ಚಂದ್ ಜಿ ನೆ ಕ್ಯಾ ವಿಚಾರ್ ಪ್ರಕಟ್ ಕಿಯಾ ಹೇ ಅಂತ ಕೇಳಿದ್ದಾರೆ. ಏನು ಬರಿಬಹುದಂದ್ರೆ ಅದರಲ್ಲಿ ಗಾಜರ್ ಪಹಲೆ ಗರೀಬೋं की पेट भरने की चीज़ थी, अमीर लोग तो इसका हलवा बनाकर खाते थे और गाजर में बहुत विटामिन है, इसलिए उसे खाने के मेज पर स्थान मिला है ಅನ್ನೋದು 26ರ ಉತ್ತರ. 27, ಗಿಲ್ಲು ಕೆ ಪ್ರತಿ ಮಹಾದೇವಿ ವರ್ಮಾಜಿ ಕಿ ಮಮತಾ ಕಾ ವರ್ಣನ್ ಕೀಜಿಯೆ ಅಂತ ಕೇಳಿದ್ದಾರೆ. ಅಲ್ಲಿ ಏನು ಬರಿಬಹುದಾಗಿತ್ತಪ್ಪ ಅಂತಂದ್ರೆ 27ರ ಪ್ರಶ್ನೆಯಲ್ಲಿ ಎಸ್, ಜಬ್ ಗಿಲ್ಲು घायल हुआ था तब वर्मा जी ने उसे रुई से रक्त पोंछकर पेंसिलिन का मरहम लगाया, उसे रहने के लिए एक झूला बनाकर खिड़की से लटका दिया, उसे प्यार से गिल्लू के नाम पुकारा, गिल्लू को खाने के लिए काजू बिस्कुट दिया करती थी ಅಂತ ಬರಿಬೇಕಾಗಿತ್ತು. ಸೊ ಜೊತೆ ಜೊತೆಗೆ थाली में से एक एक चावल उठाकर सांप से खाने को भी सिखाया ಅಂತಕ್ಕದ್ದನ್ನ ಸೊ ಬರಿಬೇಕು. गिल्लू के अंतिम दिनों ने उसे बचाने की पूरी कोशिश की, हीटर जलाकर उष्णता देने का प्रयास किया। उसकी मृत्यु के बाद सोनजूही लता के नीचे समाधि बनाई। इस प्रकार महादेवी वर्मा जी की ममता गिल्लू के प्रति प्रकट होता है ಅಂತಕ್ಕಂಥನ ಬರೆದ್ರೆ ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ 3 ಮಾರ್ಕ್ಸ್ ನಿಮಗೆ ಸಿಗ್ತದೆ. ಇನ್ನು 28, ಜೈನುಲಾಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಥೇ ಅಂತ ಕೇಳಿದ್ದಾರೆ. ಸೊ ಆತ ಏನು ಹೇಳ್ತಿದ್ದಪ್ಪ ಅಂದ್ರೆ, जब तुम नमाज पढ़ते हो तो तुम अपने शरीर से इतर ब्रह्मांड का एक हिस्सा बन जाते हो, जिसमें दौलत, आयु, जाति या धर्म पंथ कोई भेदभाव नहीं होता ಅಂತಕ್ಕದ್ದನ್ನ ಬರಿಬೇಕು. ಪ್ರಶ್ನೆ 29, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೊ ದಿನಕರ್ ಜಿ ಅವರ ಪ್ರಕಾರವಾಗಿರ್ತಕ್ಕಂಥ ಮಾನವನ ಒಂದು ಸರಿಯಾಗಿರ್ತಕ್ಕಂಥ ಪರಿಚಯ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ನೀವು ಏನೆಲ್ಲ ಪಾಯಿಂಟ್ಸ್ಗಳನ್ನ ಬರಿಬೇಕಪ್ಪ ಅಂತಂದ್ರೆ, ಎಸ್, कवि दिनकर जी कहते हैं कि आज मनुष्य ने प्रकृति के हर तत्व पर विजय प्राप्त किया है। मानव को व्योम से लेकर पाताल तक सब कुछ ज्ञान है, परंतु स्वयं को नहीं पहचाना, अपने भाईचारा को नहीं समझा। यही मानव का सही पहचाने की जो मानव मानव के बीच स्नेह का बांध बांधकर मानव दूसरे मानव से प्रेम का रिश्ता जोड़कर आपस की दूरी को मिटाता है, उसे मानव कहलाने का अधिकारी होगा ಅಂತಕ್ಕಂಥ ಬರೆದ್ರೆ ಸಾಕು.
ಇನ್ನು ಸಂಚಾರ ವ ಸೂಚನಾ ಕೆ ಕ್ಷೇತ್ರ ಮೇ ಇಂಟರ್ನೆಟ್ ಕಾ ಕ್ಯಾ ಮಹತ್ವ ಹೇ ಅಂತ ಕೇಳಿದ್ದಾರೆ. ಇಲ್ಲಿ ಏನು ಬರಿಬಹುದಂದ್ರೆ ಇಂಟರ್ನೆಟ್ ದ್ವಾರಾ ಪಲ್ ಭರ್ ಮೇ ಬಿನಾ ज़्यादा खर्च किया जाए विचार, स्थिर चित्र, वीडियो चित्र दुनिया के किसी भी कोने में भेजना मुमकिन है। चाहे तो पूरे पुस्तकालय की किताबों को कम समय में भेज सकते हैं। इंटरनेट आधुनिक जीवन शैली का महत्वपूर्ण अंग बन गया है। शायद इंटरनेट के बिना दोनों क्षेत्र ठप पड़ जाते हैं ಅಂತ ಬರಿಬೇಕು. ಇನ್ನು 31ನೇ ಪ್ರಶ್ನೆ, ಲೇಖಕ को धूप का चश्मा खो जाने की घटना का ವರ್ಣನ್ ಕೀಜಿಯೇ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಲೇಖಕರು ತಮ್ಮ ಸಮ್ಮೇಳನದಲ್ಲಿ ಅವರ ಒಂದು ತಂಪು ಕನ್ನಡಕವನ್ನು, ಕೂಲಿಂಗ್ ಗ್ಲಾಸನ್ನು ಕಳೆದುಕೊಂಡ ಘಟನೆಯನ್ನು ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇನ್ನು 32ರಲ್ಲಿ ದೋಹೆಯ ಭಾವಾರ್ಥ ಬರಿಬೇಕು. ದಯಾ ಧರ್ಮ ಕಾ ಮೂಲ ಹೇ ಪಾಪ ಮೂಲ ಅಭಿಮಾನ, ತುಳಸಿ ದಯಾನ ಛಾಡಿಯೇ ಜಬಲಗ ಘಟನೆ ಪ್ರಾಣ ಅಂತ ಕೇಳಿದ್ದಾರೆ. ಏನ್ ಬರೀತೀರಂದ್ರೆ ಪ್ರಸ್ತುತ ದೋಹೆ ಮೇ ತುಳಸಿದಾಸ್ ನೆ ಕಹಾ ಹೇ ದಯಾ ಧರ್ಮ ಕಾ ಮೂಲ ಹೇ, ಅಭಿಮಾನ್ ಪಾಪ ಕಾ. इसलिए कवि कहते हैं कि जब तक शरीर में प्राण है तब तक मानव को अपना अभिमान छोड़कर दयालु बने रहना चाहिए. 33ನೇ ಪ್ರಶ್ನೆ, ಕನ್ನಡ ಅಥವಾ ಇಂಗ್ಲಿಷ್ಗೆ ಅನುವಾದ ಮಾಡಿ. आज हम सभी इंटरनेट का उपयोग करते हैं। यह हमारी आधुनिक जीवन शैली का महत्वपूर्ण अंग बन गया है। सचमुच इंटरनेट एक वरदान है ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರಿಬೇಕು. ಇದರಲ್ಲಿ ಏನು ಉತ್ತರ ಇತ್ತು? ಇಂದು ನಾವೆಲ್ಲರೂ ಅಂತರ್ಜಾಲವನ್ನು ಬಳಸುತ್ತೇವೆ. ಇದು ನಮ್ಮ ಆಧುನಿಕ ಜೀವನ ಶೈಲಿಯ ಪ್ರಮುಖ ಭಾಗವಾಗಿದೆ. ಅಂತರ್ಜಾಲ ನಿಜವಾಗಿಯೂ ಒಂದು ವರದಾನವಾಗಿದೆ ಅಂತ ಬರೀರಿ. ಇಂಟರ್ನೆಟ್ ಬರೆಯುವ ಹಾಗೆ ಇಲ್ಲ, ಅಂತರ್ಜಾಲ ಅಂತಕ್ಕಂಥ ಪದಗಳನ್ನು ಅಲ್ಲಿ ಸೇರಿಸ್ರಿ. ನೆಕ್ಸ್ಟ್ ಇಲ್ಲಿ 4 ಅಂಕದಲ್ಲಿ ಕೇಳಿದ್ದಾರೆ 34ರಲ್ಲಿ ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೇ ಕೈಸೆ ಅಥವಾ ರಾಜ್ ಕಿಶೋರ್ ಜಿ ಕೆ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೇ ಅಂತ ಕೇಳಿದ್ದಾರೆ. ಇಲ್ಲಿ ಬಸಂತ್ ಇಮಾನ್ದಾರ್ ಲಡ್ಕಾ ಹೇ ಅಂದ್ರೆ ಬರಿಬೋದು, ಬಸಂತ್ ಇಮಾನ್ದಾರ್ और स्वाभिमानी लड़का है। वह मेहनत से पैसे कमाना चाहता था। इस कारण से वह बाजार में चीजें बेचता है। पंडित राज किशोर बसंत को दो पैसे देते हैं तो बसंत पैसे लेने से इनकार करता है, क्योंकि वह उसे भीख समझता है। वह भीख लेना नहीं चाहता है। मोटार दुर्घटना में उसकी पैर की हड्डी टूटने पर भी वह अपने भाई प्रताप को पंडित राजकिशोर के घर उनके छुट्टे पैसे देने भेजता है ಅಂತಕ್ಕಂಥ ಬರಿಬೇಕು. ಇನ್ನು ಪಂಡಿತ್ ರಾಜಕಿಶೋರ್ ಬಗ್ಗೆ ಕೇಳಿದ್ರೆ पंडित राजकिशोर मजदूरों के नेता थे, गरीबों के प्रति हमदर्दी दिखाते हैं, उनके साथ आदर से व्यवहार करते हैं। इसी कारण वे गरीब बसंत के पास छलनी खरीदा, उसके भरोसे पर ही एक नोट उसके हाथ में दिया था। प्रताप द्वारा मोटार दुर्घटना का विषय पता चलते ही सीधे अहिर टीले में रहने वाले बसंत के घर जाते हैं। वहाँ डॉक्टर को भी बुलवाते हैं और उनसे बसंत की पैर की जांच कराते हैं ಅಂತಕ್ಕಂಥ ಉತ್ತರ ಬರೆದ್ರೆ ಸಾಕು.
ಇನ್ನು 35ರಲ್ಲಿ ದೋಹಾ ಪೂರ್ಣ ಕೇಳಿದ್ದಾರೆ, ಮುಖ್ಯ ಮುಖಸೋದಿಂದ ಸಹಿತ ವಿವೇಕವರೆಗೆ. ಸಿಂಪಲ್ ಆಗಿ ಬರಿಬಹುದು. ಮುಖಿಯ ಮುಖಸೋ ಚಾಹಿಯೇ ಖಾನಪಾನಕೋ ಏಕ, ಪಾಲೈ ಪೋಸೆ ಸಕಲ ಅಂಗ ತುಳಸಿ ಸಹಿತ ವಿವೇಕ. ಈ ಗದ್ಯ ಭಾಗ ಇದೆ, ಗದ್ಯ ಭಾಗ ಸಿಂಪಲ್ ಆಗಿ ಓದಿ 4 ಪ್ರಶ್ನೆಗಳನ್ನ ಆರಾಮಾಗಿ ಬರಿಬಹುದು, ಏನು ಕಷ್ಟ ಇಲ್ಲ. ಬಟ್ ನಿಬಂಧಗಳನ್ನ ಬರೆಯುವಾಗ ನೀವೇನು ಮಾಡಬೇಕಪ್ಪ ಅಂದರೆ 12ರಿಂದ 15 ವಾಕ್ಯ, it means 1 page ಬರೀರಿ. ಆಮೇಲೆ ಪ್ರತಿಯೊಂದು ಈ ಸ್ಟೆಪ್ಗಳನ್ನು ಫಾಲೋ ಮಾಡಬೇಕು. ಜನಸಂಖ್ಯೆ ಸಮಸ್ಯೆದಲ್ಲಿ ಅರ್ಥ, ವೃದ್ಧಿಗೆ ಕಾರಣ ಪರಿಣಾಮ, ನಿಯಂತ್ರಣ, ಉಪಸಂಹಾರ ಪ್ರತಿಯೊಂದಕ್ಕೂ ಅಂಕಗಳಿರ್ತವೆ. ಇಲ್ಲಿ ಸ್ವಚ್ಛ ಭಾರತ ಅಭಿಯಾನ ಇದೆ, ಇಲ್ಲಿ ಇಂಟರ್ನೆಟ್ ಬಗ್ಗೆ ಕೇಳಿದ್ದಾರೆ. ಇವೇ ಪ್ರಶ್ನೆಗಳು ನಿಮಗೆ ಪದೇ ಪದೇ ಎಕ್ಸಾಮಲ್ಲಿ ಬರ್ತವೆ. ಇನ್ನು ಪತ್ರಗಳನ್ನು ನೋಡೋದಾದರೆ ಒಂದು ಚುಟ್ಟಿ ಪತ್ರ ಇದೆ, ಒಂದು ಮಾತಾಜಿಕೋ ಪತ್ರ ಇದೆ. ಇಲ್ಲಿ ನೀವು ಬರಿಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ ಚುಟ್ಟಿ ಪತ್ರ ಬರಿಬೇಕಾದ್ರೆ ಪ್ರೇಷಕ ಪತ್ರ, ಪತ್ರ ಪಾನೇವಾಲೆ ಪತ್ರ, ವಿಷಯ, ಸಂಬೋಧನ್, ಪತ್ರದ ಕಲೇವರ್, ಸಮಾಪ್ತಿಗೆ ಇಷ್ಟ ಅಂಕಗಳನ್ನು ಕೊಡ್ತಾರೆ. ತಂದೆ ತಾಯಿ, ಗೆಳೆಯ ಗೆಳತಿ, ಸಹೋದರ ಸಹೋದರಿಗೆ ಬರೀತಕ್ಕಂಥ ಪತ್ರದಲ್ಲಿ ಪ್ರೇಷಕ ಪತ್ರ, ಸಂಬೋಧನ್, ಪತ್ರಕ ಕಲೇವರ್, ಸಮಾಪ್ತಿ, ಪತ್ರ ಪಾನಿವಾಲಕ ಪತ್ರ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಆಲ್ರೆಡಿ ಕನ್ನಡದಲ್ಲಿ ಕ್ವಶನ್ ಪೇಪರ್ ಹಾಕಿದ್ದೆ, ಇವಾಗ ಹಿಂದಿದಲ್ಲಿ ಮುಗೀತು. ಬೇರೆ ವಿಷಯದ ವಿಡಿಯೋಗಳು ಸಹಿತ ಬೇಗನೆ ನಿಮಗೆ.